ತುಂಬಾ ಜನ ಸ್ಟೇ ತಂದಿದ್ದಾರೆ, ಅದೇನೂ ಗೊತ್ತಿಲ್ಲ ಎಷ್ಟು ಜನದ ಬೆಳಕಿಗೆ ಬರುತ್ತೆ ಮುಂದಕ್ಕೆ ಅಂತೇಳಿ. ಇರಲಿ ಸರ್, ಈಗ ಸರ್ಕಾರ ಬೀಳಿಸೋದ್ರಲ್ಲಿ ಬಿಜೆಪಿಯವರು ಎಕ್ಸ್ಪರ್ಟ್ ಅನ್ನೋ ಒಂದು ಹೆಸರು ತಗೊಂಡ್ಬಿಟ್ಟಿದ್ದಾರೆ ದೇಶಾದ್ಯಂತ ಅನ್ನೋದು ಒಂದು ಮಾತಿದೆ. ಯಾಕಂತಂದ್ರೆ ಕಳೆದ ಮೈತ್ರಿ ಸರ್ಕಾರ ಬೀಳೋದಕ್ಕೂ ಕೂಡ ಬಹಳ ದೊಡ್ಡ ಮಟ್ಟದ ಕಾರಣಕರ್ತರಾಗಿದ್ರಿ. ಅದಾದ ಮೇಲೆ ನೀವು ಕೂಡ ಸರ್ಕಾರ ರಚನೆ ಮಾಡಿದ್ರಿ, ಆಡಳಿತ ನಡೆಸಿದ್ರಿ. ಇವರು ಪೇ ಸಿ ಎಂ ಅದು ಇದು ಅಂತ ತಗೊಂಡು ಬಂದ್ರು, ಒಂದಷ್ಟು ಒಟ್ಟು ಆಡಳಿತ ವೈಫಲ್ಯಗಳು ಅಥವಾ ಮತ್ತೊಂದು ಬಿಜೆಪಿ ಸೋಲನ್ನು ಅನುಭವಿಸ್ತು, ಕಾಂಗ್ರೆಸ್ ಗೆಲ್ತು. ಬಟ್ ಕಾಂಗ್ರೆಸ್ ಗೆದ್ದ ದಿನದಿಂದಲೂ ಕೂಡ ನಿಮ್ಮ ಪಕ್ಷದ ನಾಯಕರು ಸೇರಿದಂತೆ ಈ ಪಕ್ ಈ ಸರ್ಕಾರ ಬಿದ್ದು ಹೋಗುತ್ತೆ. ಬಹುಮತ ಇದ್ರೂ ಕೂಡ ಕಾನ್ಫಿಡೆನ್ಸ್ ನಿಮಗೆ. ಬಸವರಾಜ ಬೊಮ್ಮಾಯಿ ಅವರು ಸ್ಟಾರ್ಟಿಂಗ್ ಒಂದ್ ತಿಂಗಳು ಎರಡು ತಿಂಗಳಲ್ಲೇ ಹೇಳ್ಬಿಟ್ರು ಈ ಸರ್ಕಾರ ತುಂಬಾ ದಿನ ಇರಲ್ಲ, ಬಿದ್ದೋಗತ್ತೆ ಅಂತ. ಅದು ಮುಂದುವರಿದ ಭಾಗವಾಗಿ ಒಬ್ಬೊಬ್ಬರೇ ನಾಯಕರು ಹೇಳ್ಕೊಂಡ್ ಬರ್ತಾರೆ. ಮೊನ್ನೆ ಮೊನ್ನೆ ಏಕನಾಥ್ ಶಿಂಧೆ ಅವರ ಹೇಳಿಕೆ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಸಂಚ ಅಂತ ಸಂಚಲನ ಆಯಿತು. ಸೊ ನಿಮ್ಮ ಒಂದು ಗೈಡೆನ್ಸ್ ಬೇಕು. ಸೊ ಅದೇ ನಿಟ್ಟಿನಲ್ಲಿ ಇಲ್ಲೂ ಕೂಡ ಸರ್ಕಾರ ಬೀಳೋದಿದೆ ಅಂತ. ಬಿಜೆಪಿ ಅವ್ರಿಗೆ ಸರ್ಕಾರ ಬೀಳಿಸೋದ್ರಲ್ಲಿ ಹುಮ್ಮಸ್ಸ ಅಥವಾ ನಿಜಕ್ಕೂ ಬೀಳತ್ತಾ, ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದಾರೆ ಅಂತ?
ಭಾರತೀಯ ಜನತಾ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಹೇಳ್ತಾ ಇದ್ದೇನೆ, ಭಾರತೀಯ ಜನತಾ ಪಕ್ಷ ಈ ಸರ್ಕಾರವನ್ನು ಕೆಡವುವಂತಹ ಒನ್ ಪರ್ಸೆಂಟ್ ಪ್ರಯತ್ನವನ್ನು ಕೂಡ ಮಾಡೋದಿಲ್ಲ.
ಹ್ಮ್ ಹ್ಮ್
ನಮಗೆ ಈ ಸರ್ಕಾರ ಪತನ ಆಗೋದು ಬೇಕಾಗಿಲ್ಲ. ಐದು ವರ್ಷದವರೆಗೆ ಜನ ಈ ಸರ್ಕಾರಕ್ಕೆ ಮತವನ್ನು ಹಾಕಿದ್ದಾರೆ.
ಹ್ಮ್
ಐದು ವರ್ಷದವರೆಗೆ ಆಡಳಿತವನ್ನು ಕೊಡಿ.
ಓಕೆ.
ಆದರೆ ಕಾಂಗ್ರೆಸ್ನವರಿಗೆ ಗೊತ್ತಾಗಿದೆ ನಮ್ಮ ಕೈಯಿಂದ ಸರ್ಕಾರ ನಡೆಸೋದಕ್ಕೆ ಆಗಲ್ಲ ಅಂತ. ಕಂಟಿನ್ಯೂ ಎರಡು ವರ್ಷ ರೆವೆನ್ಯೂ ಡೆಫಿಸಿಟ್ ಬಜೆಟನ್ನು ಕೊಟ್ಟಂತಹ ಸರ್ಕಾರ ಈಗ ಇರುವಂತಹ ಆರ್ಥಿಕ ಪರಿಸ್ಥಿತಿಯಲ್ಲಿ ಫಿಸ್ಕಲ್ ಪ್ಯಾರಾಮೀಟರ್ಸ್ ಮತ್ತು ಫಿಸ್ಕಲ್ ಹೆಲ್ತನ್ನು ನಾವು ನೋಡಿದರೆ ಇನ್ನು ಒಂದೂವರೆ ವರ್ಷ ಇವರು ಸರ್ಕಾರಿ ಅಧಿಕಾರಿಗಳಿಗೆ ಪೇಮೆಂಟನ್ನು ಸ್ವಲ್ಪ ತಡವಾಗಿ ಹಾಕ್ಬೋದು.
ಹ್ಮ್ ಹ್ಮ್
ಇನ್ನು ಒಂದೂವರೆ ವರ್ಷದ ನಂತರದಲ್ಲಿ ಈ ಸರ್ಕಾರಕ್ಕೆ ವೇತನ ಕೊಡೋದಕ್ಕೆ ಖಜಾನೆಯಲ್ಲಿ ಹಣ ಇರೋದಿಲ್ಲ. ಈಗಾಗಲೇ ಸರ್ಕಾರಿ ಸ್ವತ್ತುಗಳನ್ನು ಮಾರಾಟ ಮಾಡೋದಕ್ಕೆ ಈ ಸರ್ಕಾರ ಶುರು ಮಾಡಿದೆ. ಪ್ರಾಪರ್ಟಿಯನ್ನು ಸೇಲ್ ಮಾಡಿ ಸಂಬಳವನ್ನು ಕೊಡುವಂತಹ ಸ್ಥಿತಿಗೆ ಈಗಲೇ ಬಂದಿದ್ದಾರೆ.
ಹ್ಮ್
ಇನ್ನು ಒಂದೂವರೆ ವರ್ಷಕ್ಕೆ ಡೆಟ್ ಟ್ರ್ಯಾಪಲ್ಲಿ, ಸಾಲದ ಸುಳಿಯಲ್ಲಿ ಈ ಸರ್ಕಾರ ಸಿಕ್ಕೊಳ್ಳುತ್ತೆ. ಅದು ಶಾಸಕರಿಗೆ, ಕಾಂಗ್ರೆಸ್ಸಿನ ಶಾಸಕರಿಗೆ ಅವರ ಕ್ಷೇತ್ರದಲ್ಲಿ ಜನರಿಗೆ ಹೋಗಿ ಮುಖ ತೋರಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಹ್ಮ್
ಏಕನಾಥ್ ಶಿಂದೆ ಅವರಿಗೆ ಬಹುತೇಕ ಕಾಂಗ್ರೆಸ್ಸಿನ ಯಾವುದೋ ಎಮ್ ಎಲ್ ಎ ಹೇಳಿರಬೇಕು,
ಹ್ಮ್ ಹಾಂ, ಅವ್ರು ಹೇಳಿರೋದು ಬಿ ಜೆ ಪಿ ಅವ್ರು ಹೇಳಿರೋದು ಅಂತ, ನೀವು ಈಗ ಕಾಂಗ್ರೆಸ್ನವ್ರು ಹೇಳಿರ್ಬೋದು ಅಂತ ನೀವು ಹೇಳ್ತಾ ಇದ್ದೀರಿ, ಆಯ್ತಾ?
ಈ ಸರ್ಕಾರ ಈ ಸರ್ಕಾರ ಅಲ್ಲ, ನಾನು ನಾನು ಅಧಿಕೃತವಾಗಿ ಅಧಿಕೃತವಾಗಿ
ಫೈನ್. ಹಾಂ, ಅಧಿಕೃತವಾಗಿ ಹೇಳದೇ ಇದ್ರು ಒಟ್ನಲ್ಲಿ ಬಿ ಜೆ ಪಿ ಅವ್ರು ಹೇಳಿದ್ದಾರೆ ಅಂತ ಅಧಿಕೃತವಾಗಿ ಶಿಂದೆ ಅವರು ಹೇಳಿದ್ರು.
ನಾನು ನಾನು ಪ್ರಧಾನ ಪ್ರಧಾನ ಕಾರ್ಯದರ್ಶಿಯಾಗಿ ಹೇಳ್ತಾ ಇದ್ದೇನೆ, ಭಾರತೀಯ ಜನತಾ ಪಕ್ಷಕ್ಕೆ ಯಾವುದೇ ಇಂತಹ ಪ್ರಯತ್ನಗಳು ಹಾಕುವಂತಹ ಅವಶ್ಯಕತೆಯೇ ಇಲ್ಲ.
ಐದು ವರ್ಷ, ಇನ್ನೂ ನಾಲ್ಕು ವರ್ಷ ಈ ಸರ್ಕಾರ ನಡಿಬೇಕು. ಈ ಸರ್ಕಾರ ಘೋಷಣೆ ಮಾಡಿದಂತಹ ಎಲ್ಲ ಯೋಜನೆಗಳನ್ನು ಮುಟ್ಟಿಸಬೇಕು. ಅದಕ್ಕಾಗಿ ನಮ್ಮ ಹೋರಾಟ ಇರುತ್ತೆ. ಹಾಗಾಗಿ ರಾಜ್ಯವನ್ನು ದಿವಾಳಿಗೆ ತೆಗೆದುಕೊಂಡು ಹೋಗಲಾರದೆ ನೀವು ಯೋಜನೆಗಳನ್ನು ಮುಟ್ಟಿಸಬೇಕು ಅನ್ನೋ ಎಚ್ಚರಿಕೆಯನ್ನು ಈ ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.